Hi hello, welcome to my channel. ಯಾರೆಲ್ಲ ಭಾಗ ಒಂದು ಮತ್ತು ಭಾಗ ಎರಡನ್ನು ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಅರಳುವುದೇ ಪ್ರೀತಿ ಭಾಗ ಮೂರು. ಆ ದಿನ ಮನೆಯವರೆಲ್ಲ ಸೇರಿ ದೇವಸ್ಥಾನಕ್ಕೆ ಹೋಗೋಣ ಎಂದುಕೊಂಡಿದ್ದರು. ನನಗೆ ಹೋಗಲು ಮನಸ್ಸು ಬರಲಿಲ್ಲ. ತಲೆನೋವಿನ ನೆಪ ಹೇಳಿ ಮನೆಯಲ್ಲೇ ಉಳಿದುಕೊಂಡೆ. ಎಲ್ಲ ಸರಿಯಾಗಿ ಇದ್ದಿದ್ದರೆ ರಿಷಿ ಇವತ್ತು ಇಷ್ಟೊತ್ತಿಗೆ ಬೆಂಗಳೂರಿನಲ್ಲಿ ಇರುತ್ತಿದ್ದ ಎಂದುಕೊಂಡು ಸುಮ್ಮನೆ ಕೂರುವ ಬದಲು ಏನಾದರೂ ಮಾಡಬೇಕು ಎಂದುಕೊಂಡು ಮನೆಯನ್ನೆಲ್ಲ ಕ್ಲೀನ್ ಮಾಡುತ್ತಿದ್ದೆ. ಹಾಗೆಯೇ ನನ್ನ ರೂಮಿನಲ್ಲಿ ಇದ್ದ ಪುಸ್ತಕಗಳನ್ನೆಲ್ಲ ನೀಟಾಗಿ ಜೋಡಿಸುತ್ತಿದ್ದಾಗ ಹಿಂದಿನಿಂದ ಯಾವುದೋ ಹೆಜ್ಜೆ ಸದ್ದು ಕೇಳಿಸಿತು. ಯಾರು ಎಂದು ತಿರುಗಿ ನೋಡುವಷ್ಟರಲ್ಲಿ ಆ ಆಕೃತಿ ಒಂದು ಕೈಯಲ್ಲಿ ನನ್ನ ಕಣ್ಣು ಮುಚ್ಚಿತು. ಯಾರು ಎಂದು ಮಾತಾಡಬೇಕು ಎನ್ನುವಷ್ಟರಲ್ಲಿ ಇನ್ನೊಂದು ಕೈಯಿಂದ ನನ್ನ ಬಾಯಿಯನ್ನು ಮುಚ್ಚಿ ನನ್ನನ್ನು ಮುಂದೆ ಕರೆದುಕೊಂಡು ಹೋಯಿತು. ನಂತರ ನಿಧಾನವಾಗಿ ನನ್ನ ಕಣ್ಣಿಗೆ ಹಾಗೂ ಬಾಯಿಗೆ ಅಡ್ಡವಿಟ್ಟಿದ್ದ ಅದರ ಕೈಯನ್ನು ಸರಿಸಿತು. ನಾನು ಮೆಲ್ಲನೆ ಕಣ್ಣು ಬಿಟ್ಟಾಗ ನಾನು ಕನ್ನಡಿ ಎದುರಿಗೆ ನಿಂತಿದ್ದೆ. ನನ್ನ ಹಿಂದೆ ರಿಷಿ. ಅಚಾನಕ್ಕಾಗಿ ಅವನನ್ನು ನೋಡಿದ ಖುಷಿಗೆ ಕಿರಿಚಿ ಅವನನ್ನು ಗಟ್ಟಿಯಾಗಿ ತಬ್ಬಿಕೊಂಡೆ. ರಿಷಿ, ನಾನೇನು ಕನಸು ಕಾಣುತ್ತಿಲ್ಲ ಅಲ್ಲವೇನೋ? ನೀನ್ ನಿಜವಾಗಿಯೂ ಬಂದಿದ್ಯಾ ಎನ್ನುತ್ತಾ ಜೋರಾಗಿ ಕೈಗಿಂಡಿದೆ. ಅವನು ನೋವಾದವನಂತೆ ನಟಿಸುತ್ತಾ ಜೋರಾಗಿ ಅಮ್ಮ ಎನ್ನುತ್ತಿದ್ದ. ಹಾಗೆ ನನ್ನ ಮಾತನ್ನು ಮುಂದುವರಿಸಿದೆ. ಇನ್ನೂ ಎರಡು ತಿಂಗಳು ಪ್ರಾಜೆಕ್ಟ್ ಎಕ್ಸ್ಟೆಂಡ್ ಆಗಿದೆ ಅಂತ ಹೇಳಿದ್ಯಲ್ಲ ನೀನು. ನನ್ನನ್ನು ಆಟ ಆಡಿಸಬೇಕು ಅಂತ ಬೇಕಂತಲೇ ತಾನೇ ನೀನು ಹೀಗೆ ಮಾಡಿದ್ಯಾ? ನೀನು ಹೇಳಿದ್ದ ಒಂದು ಸುಳ್ಳು ನನಗೆ ಎಷ್ಟು ಬೇಜಾರು ಮಾಡಿದ್ದು ಗೊತ್ತಾ? ನಿನಗೆ ಅರ್ಥ ಆಗೋದಿಲ್ಲ ಬಿಡು, ಹಾಗಿದ್ರೆ ಹೀಗೆ ಮಾಡ್ತಿರ್ಲಿಲ್ಲ ಅಂತ ಹುಸಿ ಮುನಿಸಿನಿಂದ ಹೇಳಿ ಹೊರಗೆ ಬಂದೆ. ಆಗ ಅವನು, ನಾನು ನಿನ್ನನ್ನು ಆಟ ಆಡಿಸದೆ ಇನ್ಯಾರನ್ನ ಆಟ ಆಡಿಸಲಿ? ಅಲ್ಲ ಕಣೆ, ನಾನು ಈಗ ತಾನೇ ಮನೆಗೆ ಬರ್ತಿದ್ದೇನೆ, ನೀನು ನೀರು ಬೇಕಾ ಅಂತನೂ ಕೇಳದೆ ಈಗಲೇ ಕ್ಲಾಸ್ ತಗೊಳ್ಳೋಕೆ ಶುರು ಮಾಡಿದರೆ ನನ್ನ ಕತೆ ಏನಾಗ್ಬೇಡ. ಬಜಾರಿ, ಸ್ವಲ್ಪ ನಗೆ, ಎಷ್ಟು ತಿಂಗಳ ಕಳೆದಿದೆ ನಿನ್ನನ್ನು ನೋಡದೆ ಅಂದ. ಅದಕ್ಕೆ ನಾನು, ಹೋಗೋ, ಏನೋ ನೀನೊಬ್ಬನೇ ನನ್ನಿಂದ ದೂರ ಇದ್ದವನು ಅಂತ ತಿಳ್ಕೊಂಡಿದ್ಯಾ? ನಾನು ಸಹ ನಿನ್ನಿಂದ ದೂರ ಇರ್ಲಿಲ್ವಾ? ಯಾವಾಗ ಬರ್ತೀಯಾ ಅಂತ ಕಾಯ್ತಾ ಇದ್ರೆ ಸುಳ್ಳು ಬೇರೆ ಹೇಳಿ ನನ್ನ ಯಾಮಾರಿಸಿದ್ದೀಯಾ. ನಾನು ನಿನ್ನ ಮಾತಾಡಲ್ಲ ಅಂದೆ. ಸಾರಿ ಕಣೆ ಮಾರಾಯ್ತಿ, ಇನ್ಮುಂದೆ ನಿನ್ನ ಹತ್ರ ಸುಳ್ಳು ಹೇಳಲ್ಲ, ದಯವಿಟ್ಟು ಈಗ ಮಾತಾಡ್ಸೆ. ಹೌದು, ನಿನಗೆ ನಾನು ತಂದಿರುವ ಸರ್ಪ್ರೈಸ್ ಬೇಡ್ವಾ? ನಾನು ಬಂದ್ಮೇಲೆ ಕೊಡ್ತೀನಿ ಅಂತ ಹೇಳಿದ್ದೆ, ನೆನಪಿದೆಯಾ ಅಂತ ನನ್ನನ್ನು ರಮಿಸಲು ಪ್ರಯತ್ನಿಸುತ್ತಿದ್ದ. ನಾನು ಸಹ ಈಗ ತಾನೇ ಬಂದಿದ್ದಾನೆ, ಆಯಾಸವಾಗಿರುತ್ತದೆ, ಸುಮ್ಮನೆ ರೇಗಿಸಿ ಸಿಟ್ಟು ಭರಿಸುವುದು ಬೇಡ ಎಂದುಕೊಂಡು, ಹ್ಞೂ ಕಣೋ ನೆನಪಿದೆ, ನೀನು ಈಗ ತಾನೇ ಬಂದಿದ್ಯಾ ಅಂತ ಕೇಳಲಿಲ್ಲ, ನೀನು ಬಿಟ್ಟರೂ ನಾನು ಬಿಡದೆ ಹೀಸ್ಕೊಳ್ತೀನಿ.
ಈಗ ಹೋಗಿ ಬಿಸಿ ಬಿಸಿ ನೀರಿನ ಸ್ನಾನ ಮಾಡಿಕೊಂಡು ಬಾ, ತಿಳಿಸಾರು ಅನ್ನ ತಿಂದು ಚೆನ್ನಾಗಿ ನಿದ್ದೆ ಮಾಡು, ಆಮೇಲೆ ಮುಂದಿನ ಮಾತು ಅಂದೆ. ಅವನು ಊಟ ಮುಗಿಸಿ ನಿದ್ದೆ ಮಾಡಿ ಏಳುವ ಹೊತ್ತಿಗೆ ದೇವಸ್ಥಾನಕ್ಕೆ ಹೋಗಿದ್ದ ಎಲ್ಲರೂ ವಾಪಸ್ಸು ಬಂದರು. ಆದರೆ ಅವರ್ಯಾರಿಗೂ ರಿಷಿನ ಆಗಮನ ಆಶ್ಚರ್ಯವೆನಿಸಲಿಲ್ಲ. ಸಾಮಾನ್ಯವಾಗಿ ಪ್ರತಿಕ್ರಿಯಿಸಿದರು. ಇದು ನನ್ನ ಗಮನಕ್ಕೆ ಬಂದರೂ ನಾನು ತೋರಿಸಿಕೊಳ್ಳದೆ ಸುಮ್ಮನಾದೆ. ಸಹಜವಾಗಿಯೇ ಮಾತಾಡಿದರು. ಅಂದರೆ ನನ್ನ ಒಬ್ಬಳಿಗೆ ಬಿಟ್ಟು ಮಿಕ್ಕ ಎಲ್ಲರಿಗೂ ಇವನು ಇವತ್ತೇ ಬರುತ್ತಾನೆ ಅಂತ ವಿಷಯ ಗೊತ್ತಿತ್ತು ಅನಿಸುತ್ತದೆ. ನಾನೆಲ್ಲರಿಗೂ ಕಾಫಿ ಮಾಡಿಕೊಟ್ಟೆ. ಎಲ್ಲರೂ ಕಾಫಿ ಕುಡಿಯುತ್ತಾ ಅದು ಇದು ಮಾತಾಡುತ್ತಿದ್ದರು. ನಾನು ಸುಮ್ಮನೆ ಇದ್ದೆ. ಆಗ ರಿಷಿನ ಅಪ್ಪ ಸಂತೋಷ್ ಅಂಕಲ್ ಮಾತು ಶುರು ಮಾಡಿದರು. ನನ್ನ ಅಪ್ಪ ಹಾಗೂ ಅಮ್ಮನನ್ನು ಕುರಿತು, ದೀಕ್ಷಿತ್ ಹಾಗೂ ಸರಳ ಅವರೇ, ನಿಮ್ಮ ಮಗಳ ಬಳಿ ಏನೋ ಮಾತಾಡಬೇಕು ಎಂದಿದ್ದರಲ್ಲ, ಈಗ ಮಾತನಾಡಬಹುದಲ್ಲ, ಎಲ್ಲರೂ ಇದ್ದೇವೆ, ಏನು ನಿರ್ಣಯ ಬೇಕಾದರೂ ಒಟ್ಟಿಗೆ ತೆಗೆದುಕೊಳ್ಳಬಹುದು ಎಂದರು. ಆಗ ಅಮ್ಮ, ಹೌದು, ಈಗಲೇ ವಿಷಯ ತಿಳಿಸುವುದು ಒಳ್ಳೆಯದು ಎಂದಾಗ ಅಪ್ಪ, ವರ್ಷ ನೋಡಮ್ಮ, ನೀನೀಗ ಮದುವೆಯ ವಯಸ್ಸಿಗೆ ಬಂದಿರುವೆ, ಆದಷ್ಟು ಬೇಗ ನಿನ್ನ ಮದುವೆ ಮಾಡಬೇಕೆಂಬ ಹಂಬಲ ನಮಗೂ ಇದೆ. ಹಾಗಾಗಿ ನಾವು ನಿನಗೆ ಹುಡುಗನನ್ನು ನೋಡಿದ್ದೇವೆ. ಹುಡುಗ ಸುಸಂಸ್ಕೃತ, ಎಲ್ಲ ರೀತಿಯಲ್ಲಿಯೂ ನಿನಗೆ ಸರಿ ಹೊಂದುವಂತವನು, ನಿನಗಾಗಿ ಹೇಳಿ ಮಾಡಿಸಿದವ. ಆದ್ದರಿಂದ ನಾವು ಹುಡುಗನ ಮನೆಗೆ ನಿನ್ನ ಫೋಟೋ ಕಳಿಸಿದೆವು. ಅವರು ಬಹಳ ಸಂತೋಷದಿಂದ ಈ ಸಂಬಂಧವನ್ನು ಒಪ್ಪಿಕೊಂಡಿದ್ದಾರೆ. ಹಾಗಾಗಿ ಅವರು ನಿನ್ನನ್ನು ಕಂಡು ನಿನ್ನ ಬಳಿ ಮಾತಾಡಬೇಕು ಎಂದಿದ್ದಾರೆ. ನೀನಿಲ್ಲ ಅನ್ನುವುದಿಲ್ಲ ಎಂದು ನಮಗೆ ಗೊತ್ತಿದೆ. ಹಾಗಾಗಿ ಅವರಿಗೆ ಒಪ್ಪಿಗೆ ಕೊಟ್ಟಿದ್ದೇವೆ. ನೀನ್ ಯಾವಾಗ ಬಿಡುವಾಗಿ ಸಿಗುತ್ತೀಯ ಹೇಳು, ಅವರನ್ನು ನಾನು ಮನೆಗೆ ಆಹ್ವಾನಿಸುತ್ತೇನೆ ಎಂದರು. ನನಗೆ ದಿಗಿಲಾಯಿತು. ಏನು ಹೇಳುವುದೋ ತಿಳಿಯದೆ ರಿಷಿಕ್ ಮುಖ ನೋಡಿದೆ. ಅವನು ಯಾವುದೇ ಭಾವನೆ ಇಲ್ಲದೆ ನಮ್ಮ ಅಪ್ಪನನ್ನೇ ನೋಡುತ್ತಾ ಕುಳಿತಿದ್ದ. ಇವನಿಗೆ ಏನೂ ಚಿಂತೆ ಇದ್ದಂತಿಲ್ಲ. ಇವನ ಎದುರೇ ಅಪ್ಪ ನನಗೆ ಹುಡುಗ ನೋಡಿರುವ ವಿಷಯ ಹೇಳಿದರೂ ಮುಖದಲ್ಲಿ ಯಾವುದೇ ಬದಲಾವಣೆಗಳಾಗಲಿ ಭಾವನೆಗಳಾಗಲಿ ಕಾಣಿಸುತ್ತಿಲ್ಲ. ಏನ್ ಮಾಡುವುದು ಎಂದು ತಿಳಿಯಲಿಲ್ಲ. ನಾನು ನನ್ನ ಅಣ್ಣ ಪಂಕಜ್ ಮುಖ ನೋಡಿದೆ. ಅವನು ನನ್ನನ್ನು ನೋಡಿ ಏನು ಎಂಬಂತೆ ತಲೆಯಾಡಿಸಿ, ಏನ್ ವರಿ, ಯಾವಾಗ ಬಿಡುವಾಗಿರುವೆ ಹೇಳು, ನಿನ್ನ ಉತ್ತರಕ್ಕಾಗಿ ಎಲ್ಲರೂ ಕಾಯುತ್ತಿದ್ದೇವೆ ಎಂದಾಗ ನನ್ನ ಎದೆ ದಸಕ್ಕೆಂದಿತು. ಇವನಿಗೆ ನಾನು ರಿಷಿನನ್ನು ಇಷ್ಟಪಡುತ್ತಿರುವ ವಿಷಯ ತಿಳಿದಿದೆ, ಆದರೂ ಕೂಡ ಹೀಗೆ ಹೇಳುತ್ತಿದ್ದಾನಲ್ಲ, ಏನಾಯ್ತು ಇವನಿಗೆ ಎಂದು ಯೋಚಿಸುತ್ತಾ ಪುನಃ ರಿಷಿಕ್ನ ಮುಖ ನೋಡಿದೆ. ಅವನು ನನ್ನ ಕಡೆ ತಿರುಗಿಯೂ ನೋಡಲಿಲ್ಲ. ಸುಮ್ಮನೆ ನನ್ನ ಅಪ್ಪ ಅಮ್ಮ ಹಾಗೂ ಅವನ ಅಪ್ಪ ಅಮ್ಮನ ಮುಖವನ್ನು ನೋಡುತ್ತಾ ಕುಳಿತಿದ್ದ.
ಅವನ ನಡವಳಿಕೆ ನನಗೆ ವಿಚಿತ್ರವೆನಿಸಿತು. ಏನೂ ಮಾತಾಡಲು ತೋಚದೆ ಸುಮ್ಮನೆ ಕುಳಿತಿದ್ದೆ. ಆಗ ಸಂತೋಷ್ ಅಂಕಲ್, ವರ್ಷ ಏನ್ ಯೋಚನೆ ಮಾಡ್ತಿದ್ದೀಯಾ ಅಂದಾಗ, ಏನೂ ಇಲ್ಲ ಅಂಕಲ್, ಹುಡುಗ ಯಾರೆಂದು ನೋಡಬೇಕಲ್ಲ, ಅವನು ಏನು ಓದಿದ್ದಾನೆ, ಯಾವ ಕೆಲಸದಲ್ಲಿದ್ದಾನೆ, ಅವನ ಗುಣ ಸ್ವಭಾವಗಳೇನು ಎಂದು ತಿಳಿದುಕೊಂಡು ನಂತರ ಬರಲು ಹೇಳಿದರೆ ಒಳ್ಳೆಯದೇನೋ ಅಲ್ಲವೇ ಎಂದೆ. ಆಗ ಭೂಮಿ ಆಂಟಿ, ನೀನೇನು ಚಿಂತೆ ಪಡಬೇಡಮ್ಮ, ಹುಡುಗ ಒಳ್ಳೆಯ ಕೆಲಸದಲ್ಲಿದ್ದಾನೆ, ನೋಡಲು ಕೂಡ ಚೆನ್ನಾಗಿದ್ದಾನೆ, ಹಾಗಾಗಿ ಅವರು ಬಂದಾಗಲೇ ನೀನು ನೋಡುವಂತೆ ಅಲ್ಲವೇ ಸರಳ ಎನ್ನುತ್ತಾ ನಮ್ಮಮ್ಮನ ಮುಖ ನೋಡಿದರು. ಇಷ್ಟೊತ್ತಿಗೆ ಆಗಲೇ ನನ್ನ ಕಣ್ಣಲ್ಲಿ ನೀರು ತುಂಬಿತ್ತು. ಎಲ್ಲರೂ ಸಂಭ್ರಮದಿಂದ ಮುಂದಿನ ವಾರವೇ ಹುಡುಗನ ಮನೆಯವರಿಗೆ ಬರಲು ತಿಳಿಸೋಣ ಎಂದರು. ಇಷ್ಟೆಲ್ಲ ನಡೆದರೂ ಸಹ ರಿಷಿಕ್ ನಿರ್ಲಿಪ್ತನಂತೆ ಏನೂ ಆಗದವನಂತೆ ಕುಳಿತಿದ್ದ. ನನಗೆ ಅಲ್ಲಿ ಕೂತಿರಲು ಆಗದೆ ಎದ್ದು ರೂಮಿಗೆ ಹೋಗಿ ಬಾಗಿಲು ಹಾಕಿಕೊಂಡು ಒಬ್ಬಳೇ ಅಳತೊಡಗಿದೆ. ಅವತ್ತು ರಾತ್ರಿ ಮಲಗುವ ಮುನ್ನ ನಾನೇ ಹೋಗಿ ರಿಷಿಕ್ ಹತ್ತಿರ ಮಾತಾಡಬೇಕು ಎಂದುಕೊಂಡೆ. ಅವನನ್ನು ಇಲ್ಲೇ ವಾಕಿಂಗ್ ಹೋಗಿ ಬರೋಣ ಬಾ ಅಂತ ಕರೆದೆ. ಅವನು ಬಂದ. ನಾನೇ ಮಾತು ಶುರು ಮಾಡಿದೆ. ರಿಷಿ, ಅಪ್ಪ ಮದುವೆ ವಿಷಯ ಮಾತಾಡಿದರೂ ನೀನೇನೂ ಆಗೇ ಇಲ್ಲ ಎಂಬಂತೆ ಇರುವೆಯಲ್ಲ, ಯಾಕೋ? ನೀನ್ ನಮ್ಮ ವಿಷಯವನ್ನು ಮಾತಾಡ್ಬೇಕಿತ್ತು ತಾನೇ? ನೀನ್ ಮಾತಾಡ್ತೀಯಾ ಅಂತ ನಾನು ಸುಮ್ಮನೆ ಇದ್ದರೆ ನೀನು ತುಟಿಕ್ ಪಿಟಿಕ್ ಅನ್ನಲಿಲ್ಲ. ನನ್ನ ಅಣ್ಣ ನೋಡಿದರೆ ಅಪ್ಪ ಅಮ್ಮನಿಗೆ ಸಪೋರ್ಟ್ ಮಾಡುವ ಹಾಗೆ ಕಾಣುತ್ತಾನೆ. ಅವನಿಗೆ ನಮ್ಮಿಬ್ಬರ ವಿಷಯ ತಿಳಿದಿದೆ, ಆದರೂ ಯಾಕೆ ಹಾಗೆ ಮಾಡಿದನೋ ಗೊತ್ತಿಲ್ಲ ಅಂದೆ. ಈಗಲೂ ರಿಷಿಕ್ ನನ್ನನ್ನು ಗಣನೆಗೆ ತೆಗೆದುಕೊಳ್ಳಲಿಲ್ಲ. ನನಗೆ ಸಿಟ್ಟು ಬಂತು. ರಿಷಿಕ್, ಏನಾಗಿದೆ ನಿನಗೆ? ಏನಾದರೂ ಮಾತನಾಡಿದರೆ ತಾನೇ ಅಂದೆ. ಆಗವನು ದೀರ್ಘವಾಗಿ ಉಸಿರೆಳೆದುಕೊಂಡು, ವರ್ಷ, ನಿಮ್ಮ ಅಪ್ಪ ಅಮ್ಮನ ವಿಶ್ವಾಸ ಕಳೆದುಕೊಳ್ಳಲು ನನಗೆ ಇಷ್ಟವಿಲ್ಲ. ನಮ್ಮಿಬ್ಬರನ್ನು ಸ್ನೇಹಿತರೆಂದು ಭಾವಿಸಿದ್ದಾರೆ. ಅವರ ಭಾವನೆ ಹಾಗೇ ಇರಲು ಬಿಡೋಣ. ಅದಕ್ಕೆ ನೀನು ಅವರು ತೋರಿಸಿದ ಹುಡುಗನನ್ನು ಮದುವೆಯಾಗು ಅಂದ. ನನಗೆ ಭೂಮಿ ಬಾಯಿ ಬಿಟ್ಟ ಅನುಭವವಾಯಿತು. ನಾನೀಗ ಅವನ ಬಳಿ ಏನೂ ಮಾತಾಡಲಿಲ್ಲ. ಆದರೆ ಅವನು ಬಹಳ ಬೇಸರದಿಂದ ಈ ಮಾತನ್ನು ಹೇಳಿದ್ದು ನನ್ನ ಗಮನಕ್ಕೆ ಬಂತು. ಮನೆಯಲ್ಲಿ ನಾನು ಪಂಕಜ್ನ ಬಳಿ ರಿಷಿಕ್ ಹೇಳಿದ್ದೆಲ್ಲವನ್ನೂ ಯಥಾವತ್ತಾಗಿ ಹೇಳಿದೆ. ಆದರೆ ಈ ಬಾರಿ ಪಂಕಜ್ ಕೂಡ ನನ್ನ ಮಾತಿಗೆ ಕಿವಿಗೊಟ್ಟವನಂತೆ ಕಾಣಲಿಲ್ಲ. ನನಗೆ ನಿಜಕ್ಕೂ ಬೇಸರವಾಯಿತು. ಇವರಿಬ್ಬರೂ ಇದ್ದಕ್ಕಿದ್ದ ಹಾಗೆ ಯಾಕೆ ಬದಲಾದರು ಎಂದು ನಿಜವಾಗಿಯೂ ತಿಳಿಯಲಿಲ್ಲ. ಈ ಘಟನೆಯ ನಂತರ ಅಪ್ಪ ಅಮ್ಮ ಎಲ್ಲರೂ ನನ್ನ ಮದುವೆಯ ಬಗ್ಗೆ ಬಹಳ ಮಾತಾಡುತ್ತಿದ್ದರು. ಆದರೆ ನಾನು ಯಾವುದರಲ್ಲಿಯೂ ಆಸಕ್ತಿ ತೋರಿಸುತ್ತಿರಲಿಲ್ಲ.
ನನ್ನ ಅಪ್ಪ ಅಮ್ಮ ಹುಡುಗನ ಮನೆಯವರಿಗೆ ಈ ಶನಿವಾರ ಬರಲು ಹೇಳಿದ್ದರು. ನನಗೆ ಇದು ಸ್ವಲ್ಪವೂ ಇಷ್ಟವಿರಲಿಲ್ಲ. ಆದರೆ ನಾನು ನಿಸ್ಸಹಾಯಕಳಾಗಿದ್ದೆ. ರಿಷಿಕ್ ನನ್ನ ಕಣ್ಣಿಂದ ತಪ್ಪಿಸಿಕೊಂಡು ಓಡಾಡುತ್ತಿದ್ದ. ಅವನನ್ನು ಮಾತಾಡಿಸಲು ನನ್ನ ಸಿಟ್ಟು ಅಡ್ಡ ಬಂತು. ಇಷ್ಟಪಟ್ಟು ಹೀಗೆ ನಡು ನೀರಲ್ಲಿ ಬಿಟ್ಟು ನಿನ್ನ ಅಪ್ಪ ಅಮ್ಮ ತೋರಿಸಿದ ಹುಡುಗನನ್ನೇ ಮದುವೆಯಾಗು ಅಂದನಲ್ಲ, ಎಷ್ಟು ಸೊಕ್ಕು ಅವನಿಗೆ ಎಂದು ಅಂದುಕೊಳ್ಳುತ್ತಿದ್ದೆ. ನೋಡುತ್ತಾ ನೋಡುತ್ತಾ ಶನಿವಾರ ಬಂದೇ ಬಿಟ್ಟಿತು. ಹುಡುಗನ ಮನೆಯವರು ನಮ್ಮ ಮನೆಗೆ ಬರುವವರಿದ್ದರು. ನಾನು ಯಾವುದೇ ಆಸಕ್ತಿ ಇಲ್ಲದೆ ತಯಾರಾಗಿ ಸುಮ್ಮನೆ ಕುಳಿತಿದ್ದೆ. ರೂಮಿನ ಬಾಲ್ಕನಿಯಲ್ಲಿ ಕೂತು ಆಕಾಶವನ್ನು ಹಕ್ಕಿಗಳನ್ನು ನೋಡುತ್ತಿದ್ದೆ. ಆಗ ಅಮ್ಮ ಕರೆದರು, ವರ್ಷ ಹೊರಗೆ ಬಾ ಅಂತ. ನಾನು ಹೊರಗೆ ಬಂದು ಅಪ್ಪ ಅಮ್ಮನ ಮಧ್ಯೆ ಕುಳಿತೆ. ಕಾಫಿ ಕೊಡುವುದು, ಟೀ ಕೊಡುವುದು ಎಲ್ಲ ನಾನು ಮಾಡುವುದಿಲ್ಲ, ಸುಮ್ಮನೆ ಬಂದು ಕೂತ್ಕೊಳ್ತೀನಿ, ಬಲವಂತ ಮಾಡಿದರೆ ನಾನು ಸುಮ್ಮನಿರುವುದಿಲ್ಲ ಅಂತ ಮೊದಲೇ ಹೇಳಿದ್ದೆ. ಬಂದಿದ್ದ ಹುಡುಗನ ಕಡೆ ತಲೆ ಎತ್ತಿ ಕೂಡ ನೋಡಲಿಲ್ಲ. ಅಪ್ಪ, ವರಿ ಹುಡುಗನನ್ನು ನೋಡಿದೀಯಾ, ಅವನು ಒಪ್ಪಿಗೆಯಾ ಅಂದಾಗ ಅವನ ಕಡೆ ನೋಡಿದ್ದೆ. ಎದುರಿಗೆ ರಿಷಿಕ್, ಅಂಕಲ್ ಆಂಟಿ ಇದ್ದರು. ಇದೇನು ಹುಡುಗನ ಕಡೆಯವರು ಬಂದೇ ಇಲ್ಲ? ಈಗಿನಿಂದಲೇ ಇಲ್ಲಿ ಕೂತು ಇವರ ಮಾತು ಕೇಳುವುದು ಬೇಡ ಎನಿಸಿ ನಾನು ಅಪ್ಪನ ಕಡೆ ನೋಡಿ, ಅಪ್ಪ ಹುಡುಗ ಬಂದ್ಮೇಲೆ ಕರೆಯಿರಿ, ನಾನು ಒಳಗೆ ಇರುತ್ತೇನೆ ಎಂದು ಹೇಳಿ ಒಳಗೆ ಹೋಗುವಾಗ ಅಮ್ಮ ಕೈ ಹಿಡಿದು ಕೂರಿಸಿದರು. ಭೂಮಿಕಾ ಆಂಟಿ, ವರ್ಷ ನಾವೇ ಹೆಣ್ಣು ನೋಡಲು ನಿಮ್ಮನೆಗೆ ಬಂದಿರುವವರು, ನಮ್ಮ ಹುಡುಗ ನಿನಗೆ ಇಷ್ಟ ಅಲ್ಲವೇ ಎಂದಾಗ ನನಗೆ ಮಾತು ಬರಲಿಲ್ಲ. ಒಂದು ಸಲ ಸುಮ್ಮನೆ ರಿಷಿಕ್ನತ್ತ ಕಣ್ಣು ಹಾಯಿಸಿದೆ. ಅವನೂ ಸಹ ಶಾಕ್ಗೆ ಒಳಗಾದವನಂತೆ ಕಣ್ಣು ಬಿಟ್ಟು ನನ್ನನ್ನು ನೋಡುತ್ತಿದ್ದ. ನನಗೆ ಯಾಕೋ ಅವನ ಮೇಲೆ ಬಹಳ ಸಿಟ್ಟು ಬಂತು. ಮಾಡುವುದೆಲ್ಲ ಮಾಡಿ ನಂತರ ಅಮಾಯಕನಂತೆ ಕಣ್ಣು ಬಿಟ್ಟುಕೊಂಡು ನೋಡುತ್ತಿರುವುದನ್ನು ನನಗೆ ಸಹಿಸಲಾಗಲಿಲ್ಲ. ಅಪ್ಪನ ಕಡೆ ತಿರುಗಿ ನನಗೆ ಇಷ್ಟ ಇಲ್ಲ, ನನ್ನನ್ನು ಬಲವಂತ ಮಾಡಬೇಡಿ ಎಂದು ಹೇಳಿ ಸೀದಾ ಎದ್ದು ಬಂದೆ. ನನ್ನ ಮಾತಿನಿಂದ ಕುಳಿತಿದ್ದ ಎಲ್ಲರಿಗೂ ಆಘಾತವಾಗಿರಬೇಕು. ನಾನು ಸಂತಸದಿಂದ ಒಪ್ಪಿಕೊಳ್ಳುತ್ತೇನೆ ಎಂದುಕೊಂಡಿದ್ದವರಿಗೆ ನಾನು ಇಂತಹ ಶಾಕ್ ನೀಡಿದೆ. ಯಾರೂ ಸಹ ನನ್ನಿಂದ ಇಂತಹ ಪ್ರತಿಕ್ರಿಯೆಯನ್ನು ಬಹುಶಃ ನಿರೀಕ್ಷಿಸಿ ಇರ್ಲಿಕ್ಕಿಲ್ಲ. ಆದರೆ ನನಗೆ ರಿಷಿಕ್ ಹಾಗೂ ನನ್ನ ಅಣ್ಣ ಪಂಕಜ್ನ ಮೇಲೆ ನಿಜವಾಗಿಯೂ ಬಹಳ ಬಹಳ ಸಿಟ್ಟು ಬಂದಿತ್ತು. ನಾನವರ ಬಳಿ ನನ್ನ ನೋವನ್ನು ಹೇಳಿಕೊಂಡಾಗ ಅದನ್ನು ಹುಡಾಪೆ ಮಾಡಿದವರ ಥರ ನಾಟಕವಾಡಿ ಹೀಗಿವನನ್ನು ಮದುವೆಯಾಗುವುದು ಎಂದರೆ ನನ್ನನ್ನು ಏನು ಆಟದ ಗೊಂಬೆ ಎಂದು ತಿಳಿದುಕೊಂಡಿದ್ದಾರಾ ಎಂದು ಯೋಚಿಸುತ್ತಾ ಉಟ್ಟಿದ್ದ ರೇಷ್ಮೆ ಸೀರೆ ಹಾಗೂ ಅಲಂಕಾರವನ್ನು ತೆಗೆದು ಸಾಮಾನ್ಯ ಬಟ್ಟೆಯನ್ನು ಹಾಕಿಕೊಂಡು ಮನೆಯ ಹತ್ತಿರವಿದ್ದ ಪಾರ್ಕಿನ ಬಳಿ ಹೊರಟೆ. ಆಗ ತಾನೇ ಪಕ್ಷಿಗಳೆಲ್ಲ ಗೂಡಿಗೆ ಮರಳುತ್ತಿದ್ದವು.
ತಣ್ಣನೆಯ ಗಾಳಿ ಹಿತವನ್ನು ಉಂಟು ಮಾಡುತ್ತಿತ್ತು. ನನ್ನ ಕಿವಿಗೆ ಸಿಕ್ಕಿಸಿಕೊಂಡಿದ್ದ ಇಯರ್ಫೋನ್ನಿಂದ ನನ್ನ ನೆಚ್ಚಿನ ಹಾಡು ಬರುತ್ತಿತ್ತು. ಪಾರ್ಕಿನ ಒಳಗಡೆ ನಡೆಯುತ್ತಾ ಇವತ್ತು ನಡೆದ ಎಲ್ಲವನ್ನೂ ಯೋಚಿಸುತ್ತಿದ್ದೆ. ಮಕ್ಕಳು ಆಟ ಆಡುತ್ತಾ, ಮರಳಲ್ಲಿ ಕೈ ಆಡಿಸುತ್ತಾ ಖುಷಿಯಿಂದ ತಮ್ಮದೇ ಲೋಕದಲ್ಲಿ ಸಂತೋಷದಿಂದ ಇದ್ದವು. ಆ ದೃಶ್ಯವನ್ನು ನೋಡಿ ನಾನು ಸಹ ಚಿಕ್ಕವಳಾಗಿಯೇ ಇದ್ದಿದ್ದರೆ ಎಷ್ಟು ಚೆನ್ನಾಗಿರುತ್ತಿತ್ತು. ಯಾವುದೇ ಜವಾಬ್ದಾರಿ, ಚಿಂತೆಗಳಿಲ್ಲ, ಸಂಬಂಧಗಳನ್ನು ನಿಭಾಯಿಸುವ ತಾಪತ್ರಯವಿಲ್ಲ. ಬಹುಶಃ ಪ್ರತಿಯೊಬ್ಬರಿಗೂ ತಮ್ಮ ಜೀವನದಲ್ಲಿ ಒಂದಲ್ಲ ಒಂದು ಬಾರಿ ಹೀಗೆ ಅನಿಸದೇ ಇರುವುದಿಲ್ಲ. ತಾವು ಎಂದೆಂದಿಗೂ ಮಕ್ಕಳಾಗಿ ಇದ್ದು ಬಿಟ್ಟರೆ ಎಷ್ಟು ಚೆನ್ನ ಎಂದು ಯೋಚಿಸಿಯೇ ಇರುತ್ತಾರೆ. ಮಗುವಾಗಿ ಇದ್ದಾಗಿನ ನಿಷ್ಕಲ್ಮಶ ಮನಸ್ಸನ್ನು ಒಬ್ಬ ವ್ಯಕ್ತಿ ತಾನು ದೊಡ್ಡವನಾಗುತ್ತಾ ಮರೆತು ಬಿಡುತ್ತಾನೆ. ಕಲ್ಮಶಗಳನ್ನು ತುಂಬಿಕೊಂಡಂತೆ ಅವನು ಬೇರೆಯದೇ ಹಾದಿ ಹಿಡಿಯುತ್ತಾನೆ. ಆದರೆ ಮಕ್ಕಳಂತಹ ನಿರ್ಮಲವಾದ ಮನಸ್ಸು ಇರುವವರಿಗೆ ಈ ಜಗತ್ತಿನಲ್ಲಿ ಖಂಡಿತ ಬದುಕಲು ಬಲು ಕಷ್ಟ. ಅವರ ಮುಗ್ಧತೆಯನ್ನು ದೌರ್ಬಲ್ಯ ಎಂದು ತಿಳಿದು ಬಿಡುತ್ತಾರೆ ಎಂದುಕೊಂಡೆ. ಮತ್ತೆ ನನ್ನ ಮನಸ್ಸು ಇವತ್ತು ನಡೆದುದರ ಕಡೆಗೆ ವಾಲಿತು. ನಾನ್ ಮಾಡಿದ್ದು ಸರಿಯೋ ತಪ್ಪೋ ಎಂದು ಯೋಚಿಸುತ್ತಿದ್ದೆ. ನಾನು ಇಷ್ಟಪಡುವ ರಿಷಿಕ್ನನ್ನು ಮುಂದೆ ಕೂರಿಸಿ ಇವನೇ ನಾವು ನೋಡಿರುವ ಹುಡುಗ ಎಂದಾಗ ನಾನು ಎಷ್ಟು ಖುಷಿ ಪಟ್ಟಿರಬೇಕಿತ್ತು. ಆದರೆ ರಿಷಿಕ್ ಮತ್ತು ಪಂಕಜ್ ಇಬ್ಬರು ಮಾಡಿದ್ದ ಕೆಲಸದಿಂದಾಗಿ ನನಗೆ ಬಹಳ ಸಿಟ್ಟು ಬಂದಿತ್ತು. ನನ್ನನ್ನು ಎಲ್ಲರೂ ಏನೆಂದುಕೊಂಡಿದ್ದಾರೆ? ಎಲ್ಲರೂ ನನ್ನ ಬಳಿ ಆಟವಾಡಿ ಮಜಾ ತೆಗೆದುಕೊಳ್ಳುವುದೇ ಆಯಿತು. ಆದರೆ ಈ ಸಣ್ಣ ಸಿಟ್ಟಿನಿಂದಾಗಿ ನಾನು ಮುಂದೆ ಪಶ್ಚಾತ್ತಾಪ ಪಡುವಂತೆ ಆದರೆ ಎಂದು ಸಹ ನನ್ನ ಮನಸ್ಸು ಹೇಳಿತು. ಕೋಪದ ಕೈಗೆ ಬುದ್ಧಿ ಕೊಟ್ಟು ಜೀವನವನ್ನು ಹಾಳು ಮಾಡಿಕೊಳ್ಳಬಾರದೆಂದು ನನಗೆ ನಾನೇ ನೆನಪಿಸಿಕೊಳ್ಳುವ ರೂಢಿಯನ್ನು ಇತ್ತೀಚೆಗೆ ಮಾಡಿಕೊಂಡಿದ್ದೆ. ನಾನು ಯಾವುದೇ ಒಂದು ನಿರ್ಧಾರಕ್ಕೆ ಬರುವುದು ಸಾಧ್ಯವಾಗಲಿಲ್ಲ. ರಿಷಿನನ್ನು ಇಷ್ಟಪಡುವುದು ನಿಜವೇ ಆದರೂ ಅವನು ಮಾಡಿದ ರೀತಿ ನನಗೆ ಬಹಳ ನೋವು ಉಂಟು ಮಾಡಿತ್ತು. ಹಾಗಾಗಿ ಸದ್ಯಕ್ಕೆ ಸುಮ್ಮನಿರುವುದೇ ವಾಸಿ ಎಂದುಕೊಂಡು ಮನೆಯತ್ತ ನಡೆದೆ. ಈಗ ಮಾಮೂಲಿನಂತೆ ನನ್ನ ದಿನಚರಿ ಸಾಗುತ್ತಿತ್ತು. ರಿಷಿಕ್ ನಮ್ಮ ಮನೆಯ ಕೆಳಗೆ ಇದ್ದರೂ ಸಹ ನಾನವನನ್ನು ಮಾತನಾಡಿಸುವುದಾಗಿರಲಿ, ಅವನಿಗೆ ಕಣ್ಣಿಗೆ ಕಾಣಿಸಿಕೊಳ್ಳುವುದಕ್ಕೂ ಹೋಗುತ್ತಿರಲಿಲ್ಲ. ಆ ದಿನ ಆಫೀಸ್ನಲ್ಲಿ ಕೆಲಸ ಮುಗಿಸಿ ಕ್ಯಾಂಟೀನ್ನಲ್ಲಿ ಕುಳಿತು ಊಟ ಮಾಡುತ್ತಿದ್ದಾಗ ರಿಷಿಕ್ ಬಂದು, ನಿನ್ನ ಹತ್ರ ಮಾತಾಡಬೇಕು, ಇವತ್ತು ಸಾಯಂಕಾಲ ಎಲ್ಲಿ ಎಷ್ಟೊತ್ತಿಗೆ ಸಿಗುತ್ತೀಯಾ ಅಂತ ಹೇಳು ಎಂದ.
ಅದಕ್ಕೆ ನಾನು ಹೇಳಿದೆ, ರಿಷಿಕ್, ಮದುವೆ ವಿಷಯ ಏನಾದರೂ ಮಾತನಾಡುವುದು ಇದ್ದರೆ ಅದನ್ನು ಮರೆತು ಬಿಡು. ನೀನು ಹೇಳುವ ಸಬೂಬನ್ನು ಕೇಳುವಷ್ಟು ವ್ಯವಧಾನ ನನಗಿಲ್ಲ. ನೀನ್ ಮಾಡಿದ್ದು ನನಗೆ ಬಹಳ ಸಿಟ್ಟು ತರಿಸಿದೆ ಎಂಬುವುದಂತೂ ಸತ್ಯ ಅಂದೆ. ಆಗ ಅವನು, ನನಗೆ ಮಾತಾಡಲು ಒಂದು ಅವಕಾಶ ಕೊಡು. ನಾನು ಹೇಳಿದ್ದು ಹಾಗೂ ನಡೆದುಕೊಂಡ ರೀತಿಯಲ್ಲಿ ನಿಜವಾಗಿಯೂ ತಪ್ಪಿದೆ ಎಂದು ನಿನಗೆ ಅನಿಸಿದರೆ ನಾನು ನಿನಗೆ ತೊಂದರೆ ಕೊಡುವುದಿಲ್ಲ ಎಂದರು. ನನಗೂ ಅವನ ಮಾತಿಗೂ ಅವಕಾಶ ನೀಡಬೇಕು ಎನಿಸಿತು. ಹಾಗಾಗಿ ಅವನು ಹೇಳಿದ್ದಕ್ಕೆ ಒಪ್ಪಿದೆ. ಸಾಯಂಕಾಲ ಕಾಫಿ ಶಾಪ್ನಲ್ಲಿ ಭೇಟಿಯಾದೆವು. ರಿಷಿಕ್ ನನಗಿಂತ ಮುಂಚೆಯೇ ಬಂದು ನನಗಾಗಿ ಕಾಯುತ್ತಿದ್ದ. ಬಿಳಿ ಟೀ ಶರ್ಟ್ ಹಾಗೂ ಜೀನ್ಸ್ ಪ್ಯಾಂಟ್ನಲ್ಲಿ ರಿಷಿಕ್ ಬಹಳ ಚೆನ್ನಾಗಿ ಕಾಣುತ್ತಿದ್ದ. ಆದರೆ ಅವನು ಚೆನ್ನಾಗಿ ಕಾಣುತ್ತಿದ್ದ ಎಂದು ಅವನಿಗೆ ಹೇಳಲು ಹೋಗಲಿಲ್ಲ. ನಾನೋಗಿ ಅವನ ಮುಂದೆ ಕುಳಿತೆ. ಅವನು ಮಾತಾಡಲು ಶುರು ಮಾಡಿದ. ಬರೀ ನಿನಗೆ ಸಿಟ್ಟು ಬಂದಿದ್ದು ಸಹಜವೇ ಕಣೆ. ಯಾಕೆಂದರೆ ನಾನ್ ನಿನಗೆ ನಿಮ್ಮಪ್ಪ ತೋರಿಸಿದ ಹುಡುಗನನ್ನು ಮದುವೆಯಾಗು ಎಂದು ಹೇಳಿದ್ದು ತಪ್ಪು. ಆದರೆ ಆವತ್ತಿನ ಆ ಪರಿಸ್ಥಿತಿಯಲ್ಲಿ ನನಗೆ ಆ ಮಾತನ್ನು ಹೇಳದೆ ವಿಧಿ ಇರಲಿಲ್ಲ. ನಿಮ್ಮ ಅಪ್ಪ ಅಮ್ಮ ನಿನ್ನ ಮದುವೆಯ ವಿಷಯ ಮಾತಾಡಿದ ನಂತರ ನಾನು ಮನೆಗೆ ಹೋಗಿ ಅಮ್ಮನ ಬಳಿ ನಿನ್ನನ್ನು ಇಷ್ಟಪಡುತ್ತಿರುವ ವಿಷಯವನ್ನು ಹೇಳಿದೆ. ಆಗ ಅಮ್ಮ ಒಂದಷ್ಟು ಹೊತ್ತು ಮೌನಿಯಾಗಿ ಬಿಟ್ಟರು. ನಂತರ, ರಿಷಿಕ್, ನೀನು ವರ್ಷಾಳನ್ನು ಇಷ್ಟಪಡಬಹುದು, ಆದರೆ ಸ್ನೇಹ ಸ್ನೇಹವಾಗಿಯೇ ಮುಂದುವರೆದರೆ ಚೆನ್ನ. ಅದಕ್ಕೆ ಪ್ರೀತಿ ಎಂಬ ಹಣೆಪಟ್ಟಿ ಕೊಡಬೇಡ. ಅವಳು ಒಳ್ಳೆಯ ಹುಡುಗಿ. ಆದರೂ ನಮ್ಮ ನಡುವೆ ಬೀಗರ ಸಂಬಂಧ ಬರುವುದು ನನಗೆ ಅಷ್ಟು ಸಮ್ಮತವಲ್ಲ. ಹಾಗಾಗಿ ವರ್ಷಾಗೆ ಅವರ ಅಪ್ಪ ನೋಡಿದ ಹುಡುಗನನ್ನೇ ಮದುವೆಯಾಗಲು ಹೇಳು. ಹಾಗೂ ಈ ವಿಷಯದ ಬಗ್ಗೆ ನಿನ್ನ ಅಪ್ಪನ ಬಳಿ ಚರ್ಚಿಸಬೇಡ ಅಂದುಬಿಟ್ಟರು. ಅಮ್ಮ ಎಷ್ಟು ಗಟ್ಟಿಯಾಗಿ ಹೇಳಿದ್ದರೆಂದರೆ ನನಗೆ ಬೇರೆ ಮಾತನಾಡಲು ದಾರಿಯೇ ಇರಲಿಲ್ಲ. ಚಿಕ್ಕ ವಯಸ್ಸಿನಿಂದಲೂ ನನ್ನ ಯಾವುದೇ ಆಸೆಗೆ ನಿರ್ಧಾರಕ್ಕೆ ಇಲ್ಲವೆನ್ನದೇ ಬೆಳೆಸಿದ್ದ ಅಮ್ಮ ನನ್ನ ಪ್ರೀತಿಯ ವಿಷಯಕ್ಕೆ ಹೀಗೆ ಹೇಳುತ್ತಾರೆ ಎಂದು ಕನಸಿನಲ್ಲಿಯೂ ಊಹಿಸದಿದ್ದ ನನಗೆ ಅವರ ಮಾತು ನಿಜಕ್ಕೂ ಗಾಬರಿಯನ್ನುಂಟು ಮಾಡಿತ್ತು. ಬೇರೆ ಏನೂ ಮಾಡಲು ತಿಳಿಯದೆ ನಿನಗೆ ಹಾಗೆ ಹೇಳಿದ್ದು ಬಿಟ್ಟರೆ ನಿನ್ನನ್ನು ಆಟ ಆಡಿಸಿ ಮಜಾ ನೋಡಲು ಅಲ್ಲ. ನಿನಗೆ ಹುಡುಗನನ್ನು ನೋಡುವ ದಿನ ಅಮ್ಮ ನನಗೆ ವರ್ಷಾಳನ್ನು ನೋಡಲು ಹುಡುಗನ ಮನೆಯವರು ಬರುತ್ತಾರೆ, ಹಾಗಾಗಿ ನಾ ಹೋಗೋಣ ಎಂದು ನನ್ನನ್ನು ಹೊರಡಿಸಿದರು. ನಾನು ಬರುವುದಿಲ್ಲ ಎಂದು ಎಷ್ಟೇ ಹೇಳಿದರೂ ಅಮ್ಮ ಕೇಳಲಿಲ್ಲ. ಕಡೆಗೆ ನೀನು ಬಂದ ನಂತರ ನಿನಗೆ ನೋಡಿದ್ದ ಹುಡುಗ ನಾನೇ ಎಂದು ನನಗೆ ತಿಳಿದದ್ದು ಅಮ್ಮ ಹೇಳಿದ ನಂತರವೇ. ನಿನ್ನ ಹಾಗೆ ನಾನು ಸಹ ಶಾಕ್ಗೆ ಒಳಗಾಗಿದ್ದೆ. ಈಗ ನೀನೇ ಯೋಚಿಸುವರೇ, ಇದರಲ್ಲಿ ನನ್ನ ತಪ್ಪು ಸಹ ಇದೆ ಎಂದರೆ ನೀನು ಏನು ನಿರ್ಧಾರವನ್ನು ತೆಗೆದುಕೊಂಡರೋ ನಾನದನ್ನು ಗೌರವಿಸುತ್ತೇನೆ ಎಂದು ಮಾತು ಮುಗಿಸಿದ.
ಅಂದು ರಾತ್ರಿ ರಿಷಿ ಕೇಳಿದ್ದೆಲ್ಲವನ್ನೂ ಯೋಚಿಸಿದೆ. ಅವನ ಕಣ್ಣಿನಲ್ಲಿ ಹಾಗೂ ಮಾತಿನಲ್ಲಿ ಪ್ರಾಮಾಣಿಕತೆ ಕಾಣಿಸಿತ್ತು. ಆದರೆ ಯಾವುದೇ ಒಂದು ನಿರ್ಧಾರಕ್ಕೆ ಬರಲು ನನಗೆ ಸಾಧ್ಯವಾಗಲಿಲ್ಲ. ನನಗೆ ಬಂದ ಸಂದರ್ಭ ಬಹಳ ಗೊಂದಲಮಯವಾಗಿತ್ತು. ಮನೆಯಲ್ಲಿಯೂ ಮದುವೆಯ ಮಾತುಕತೆ ಮಾಡಲಿಲ್ಲವಾದ್ದರಿಂದ ನಾನು ಸಹ ಸುಮ್ಮನಿದ್ದು ಬಿಟ್ಟಿದ್ದೆ. ಆದರೆ ಒಂದು ದಿನ ಈ ವಿಷಯದ ಬಗ್ಗೆ ನಾನು ಮಾತಾಡಲೇಬೇಕು ಹಾಗೂ ನನ್ನ ನಿರ್ಧಾರವನ್ನು ಪ್ರಕಟಿಸಲೇಬೇಕು ಎಂದು ನನಗೆ ತಿಳಿದಿತ್ತು. ಇದೆಲ್ಲ ನಡೆದು ಎರಡು ಮೂರು ದಿನಗಳು ಆಗಿತ್ತೇನೋ. ರಿಷಿಕ್ ನನ್ನನ್ನು ಚೆನ್ನಾಗಿ ಮಾತಾಡಿಸುತ್ತಿದ್ದ. ನನಗೆ ಹೆಚ್ಚು ಮಾತಾಡಲು ಆಗುತ್ತಿರಲಿಲ್ಲ. ಹಾಗಾಗಿ ಎಷ್ಟು ಬೇಕು ಅಷ್ಟು ಹೇಳಿ ಸುಮ್ಮನಾಗಿ ಬಿಡುತ್ತಿದ್ದೆ. ಆ ದಿನ ಆಫೀಸ್ನಲ್ಲಿ ಕೆಲಸ ಮುಗಿಸಿ ಮನೆಗೆ ಬರುವಾಗ ಮಳೆ ಬರಲು ಶುರುವಾಗಿತ್ತು. ಗಾಡಿಯನ್ನು ಎಲ್ಲಿಯೂ ನಿಲ್ಲಿಸಲು ಜಾಗ ಸಿಗಲಿಲ್ಲವಾದ್ದರಿಂದ ಮಳೆಯಲ್ಲಿಯೂ ಗಾಡಿಯನ್ನು ಓಡಿಸಿಕೊಂಡು ಬರುತ್ತಿದ್ದೆ. ಮಳೆ ತುಂಬಾ ಜೋರಾಗಿ ಬಿಟ್ಟಿತು. ಇನ್ನು ಸ್ವಲ್ಪ ದೂರ ಹೋದರೆ ಮನೆ ಬಂದು ಬಿಡುತ್ತದೆ ಎಂದು ಯೋಚಿಸಿ ಗಾಡಿಯನ್ನು ನಿಲ್ಲಿಸದೆ ಬರುತ್ತಿರುವಾಗ ಎದುರಲ್ಲಿ ಇದ್ದ ಗುಂಡಿಯನ್ನು ನೋಡದೆ ಗಾಡಿಯ ನಿಯಂತ್ರಣ ತಪ್ಪಿ ಬಿದ್ದು ಹೋದೆ. ಬಿದ್ದ ರಭಸಕ್ಕೆ ಕೈ ತರಚಿಕೊಂಡು ರಕ್ತ ಸೋರಲು ಶುರುವಾಯಿತು. ಸಹಾಯಕ್ಕೆ ಬರಲು ರಸ್ತೆಯಲ್ಲಿ ಯಾರೂ ಜನರೇ ಇರಲಿಲ್ಲ. ಬಿದ್ದ ನೋವಿಗೋ ಅಥವಾ ಈಗ ಮನೆಗೆ ಹೇಗೆ ಹೋಗುವುದು ಎಂಬ ಬೇಸರವೋ ಗೊತ್ತಿಲ್ಲ, ನನಗೆ ಅಳು ಬಂದಿತು. ಆಗ ಹಿಂದಿನಿಂದ ಯಾರೋ ಬಂದು ನನ್ನ ಕೈ ಹಿಡಿದು ಎಬ್ಬಿಸಿದರು. ಯಾಕಮ್ಮ ಇಷ್ಟು ಜೋರು ಮಳೆಯಲ್ಲಿ ಗಾಡಿ ಓಡಿಸುತ್ತಿದ್ದೆ? ನೋಡು ಎಷ್ಟು ರಕ್ತ ಸೋರುತ್ತಿದೆ, ಜಾಗೃತಿಯಾಗಿರುವುದಲ್ಲವೇ ಅಂದರು. ಅದಕ್ಕೆ ನಾನು, thanks aunty, ಇನ್ ಕಾಲು ಗಂಟೆ ಹೋದರೆ ಮನೆ ಸಿಕ್ಕಿಬಿಡುತ್ತಿತ್ತು, ಅದಕ್ಕೆ ಹೋಗುತ್ತಿದ್ದೆ ಎಂದು ಮುಗಿಸುವಷ್ಟರಲ್ಲಿ ರಿಷಿಕ್ನ ಕಾರು ನನ್ನ ಮುಂದೆ ನಿಂತಿತು. ಅವನು ಗಾಬರಿಯಿಂದ ಇಳಿದು ಬಂದ. ವರ್ಷ, ಏನ್ ಮಾಡ್ಕೊಂಡೆ ಎಂದು ರಕ್ತ ಸೋರುತ್ತಿದ್ದ ನನ್ನ ಕೈಯನ್ನು ನೋಡಿದ. ತಕ್ಷಣ ನನ್ನ ಗಾಡಿಯನ್ನು ಪಕ್ಕಕ್ಕೆ ನಿಲ್ಲಿಸಿ, ಈಗ ನನ್ನ ಜೊತೆ ಬರ್ತೀಯಾ ಅಷ್ಟೇ ಅಂದ. ನಾನು, ಪರವಾಗಿಲ್ಲ ರಿಷಿ, ಇನ್ನೇನು ಮನೆ ಹತ್ತಿರ ಬಂದಿದ್ದೇನಲ್ಲ, ನನ್ನ ಗಾಡಿಯಲ್ಲೇ ಬರುತ್ತೇನೆ ಬಿಡು, ನೀ ನಡಿ ಎಂದೆ. ಅವನು ಸಿಟ್ಟು ಮಾಡಿಕೊಂಡು, ನಾನು ಹೇಳಿದಂಗೆ ಈಗ ಕಾರ್ ಹತ್ತಿದರೆ ಸರಿ, ಇಲ್ಲ ಅಂದರೆ ನಾನು ಸುಮ್ಮನೆ ಇರಲ್ಲ. ನಿನಗೆ ಮಾತಾಡಲು ಹೇಳಿದವರು ಯಾರು? ಹೇಳಿದ್ದನ್ನು ಮಾಡು. ನಿನ್ನ ಬೇಡದಿರುವ ಮಾತುಗಳನ್ನು ಈಗ ನಾನು ಕೇಳಿಸಿಕೊಳ್ಳುವುದಿಲ್ಲ ಎಂದು ರೇಗಿ ಕಾರಿನ ಡೋರ್ ತೆಗೆದು ನನ್ನನ್ನು ಒಳಗೆ ಕೂರಿಸಿದ. ಅವನು ನನ್ನನ್ನು ಹಾಗೆ ರೇಗಿದ್ದು ನನಗೆ ತುಂಬಾ ನೋವಾಯಿತು. ಬಿದ್ದು ನೋಯುತ್ತಿದ್ದ ಕೈಗಿನ್ನ ಅವನು ನನ್ನನ್ನು ಬೈದಿದ್ದೇ ಜಾಸ್ತಿ ನೋವುಂಟು ಮಾಡಿತು. ಮನೆ ಬಂದಾಗ ಅವನು ಏನೂ ಮಾತಾಡದೆ ನನ್ನನ್ನು ಸೀದಾ ಕೈ ಹಿಡಿದು ಅವರ ಮನೆಗೆ ಕರೆದುಕೊಂಡು ಹೋದ. ನಾನು, ರಿಷಿಕ್, ನಮ್ಮ ಮನೆಗೆ ಹೋಗುತ್ತೇನೆ ಬಿಡು ಎಂದಾಗ ಅವನು ಅದನ್ನು ಕಿವಿಗೂ ಸಹ ಹಾಕಿಕೊಳ್ಳದೆ ನನ್ನನ್ನು ಕರೆದುಕೊಂಡು ಹೋಗಿ ಅವನ ರೂಮಲ್ಲಿ ಕೂರಿಸಿದ. ತಕ್ಷಣವೇ ಫಸ್ಟ್ ಏಡ್ ತಂದು ನನ್ನ ಗಾಯಕ್ಕೆ ಬ್ಯಾಂಡೇಜ್ ಸುತ್ತಿದ.
ಮಳೆಯಲ್ಲಿ ಗಾಡಿ ಯಾಕೆ ಓಡಿಸೋಕೆ ಹೋದೆ? ಬೇರೆ ಏನಾದರೂ ಹೆಚ್ಚು ಕಮ್ಮಿ ಆಗಿದ್ದರೆ ನಾನೇನ್ ಮಾಡಬೇಕಿತ್ತು? ಇನ್ಮೇಲೆ ಮಳೆ ಬರುತ್ತಿದ್ದರೆ ದಯವಿಟ್ಟು ಗಾಡಿ ಓಡಿಸ್ಬೇಡ. ಆಫೀಸ್ನಲ್ಲಿ ಗಾಡಿಯನ್ನು ಬಿಟ್ಟು ನನ್ನ ಜೊತೆ ಕಾರಲ್ಲಿ ಬಾ, ಅರ್ಥ ಆಯ್ತಾ ಎಂದು ನನ್ನ ಮುಖ ನೋಡಿದ. ನಾನು ಸುಮ್ಮನೆ ತಲೆ ಆಡಿಸಿದೆ. ನಂತರ ಹೇರ್ ಡ್ರೈಯರ್ ತಂದು ಒದ್ದೆಯಾಗಿದ್ದ ನನ್ನ ತಲೆ ಒಣಗಿಸಿದ. ವರಿ, ನೀನು ಪೂರ್ತಿ ಒದ್ದೆ ಆಗಿದ್ಯಾ, ಬೇಗ ಬಟ್ಟೆ ಬದಲಾಯಿಸು, ಇಲ್ಲ ಅಂದರೆ ಥಂಡಿ ಆಗಿ ಜ್ವರ ಬರುತ್ತೆ. ಕೈ ನೋವು ಜಾಸ್ತಿ ಆದ್ರೆ ಫೋನ್ ಮಾಡು, ಪೈನ್ ಕಿಲ್ಲರ್ ತಂದ್ಕೊಡ್ತೀನಿ, ಸರಿನಾ? ಮತ್ತೆ ಮಳೆ ನಿಂತ ಮೇಲೆ ನಾನೇ ಹೋಗಿ ನಿನ್ನ ಗಾಡಿ ತಗೊಂಡ್ಬರ್ತೀನಿ, ನೀನೇನು ಪಂಕಜ್ಗೆ ಹೇಳ್ಬೇಡ ಎಂದು ನನ್ನ ಕೆನ್ನೆ ತಟ್ಟಿದ. ಅದಕ್ಕೂ ನಾನು ಮಾತಾಡದಿದ್ದಾಗ, ವರಿ, ಆಗ್ಲಿಂದ ನಾನೊಬ್ಬನೇ ಮಾತಾಡ್ತಿದ್ದೀನಿ, ನೀನ್ ಮಾತಾಡ್ತಾನೆ ಇಲ್ಲ, ಯಾಕೆ ಏನಾಯ್ತು ಅಂದಾಗ, ರಿಷಿ, ನಿನ್ನನ್ನು ಹೇಗೆ ಅರ್ಥ ಮಾಡಿಕೊಳ್ಳುವುದು ಅಂತ ಯೋಚನೆ ಮಾಡ್ತಿದ್ದೀನಿ ಕಣೋ. ನಾನ್ ಬಿದ್ದೆ ಎಂದಾಗ ನೀನು ಎಷ್ಟು ಸಿಟ್ಟು ಮಾಡ್ಕೊಂಡ್ರೇಗ್ದೆ. ನಿನ್ನ ಮುಖ ನೋಡಿದ್ರೆ ನಾನೇ ಅಪರಾಧಿ ಅಂತ ಅನ್ನಿಸಬೇಕು, ಹಾಗೆ ಇದ್ದೆ ನೀನು. ಮನೆಗೆ ದರದರ ಹೇಳ್ಕೊಂಡ್ ಬಂದೆ. ನಿನ್ನತ್ರ ಇನ್ನೂ ಏನೇನ್ ಬಯಸ್ಕೊಳ್ಳಬೇಕು ಅಂತ ಹೆದರಿದ್ದೆ ನಾನು. ನೋಡಿದ್ರೆ ಈಗ ಬ್ಯಾಂಡೇಜ್ ಸುತ್ತಿ ಒದ್ದೆ ಕೂದಲು ಒರೆಸಿ ಹುಷಾರು ಎಂದು ಕಾಳಜಿ ತೋರಿಸುತ್ತೀಯಾ. ನಿನ್ನ ರೀತಿಗೆ ಏನ್ ಹೇಳ್ಬೇಕೋ ಗೊತ್ತಿಲ್ವೋ ಎಂದು ಮಾತು ಮುಗಿಸುವಷ್ಟರಲ್ಲಿ ನನ್ನ ಕಣ್ಣಾಳೆಗಳು ತುಂಬಿ ಬಂದಿದ್ದವು. ನೋಡು, ನೀನ್ ಬಿದ್ದಾಗ ರಕ್ತ ಹೇಗೆ ಸೋರುತ್ತಿತ್ತು ಗೊತ್ತಾ? ಬಿದ್ದು ನಿಂಗೇನಾದ್ರೂ ಆಗಿದ್ದಿದ್ರೆ ಅಂತ ನಂಗೆ ಗಾಬರಿಯಾಯಿತು. ಇಂಥ ಮಳೆಯಲ್ಲೂ ಗಾಡಿ ಓಡಿಸುವ ಹುಚ್ಚು ನಿನಗೆ ಯಾಕೆ ಅಂತ ಕೋಪ ಬಂತು, ಅದಕ್ಕೆ ಹಾಗೆ ರೇಗಿದ್ದು. ಇಲ್ಲ ಅಂದರೆ ನಾನು ಯಾಕೆ ನಿನ್ನ ಬೈತಿದ್ದೆ? ಅಲ್ಲ, ನೀನ್ ನನ್ನ ಅರ್ಥ ಮಾಡಿಕೊಳ್ಳೋಕೆ ಆಗಲ್ಲ ಅಂತೀಯಾ? ಅದ್ ನಂಬೋ ಅಂತಹ ಮಾತಾ? ನಾ ಹುಡುಗರು ನಿಮ್ಮನ್ನು ಅರ್ಥ ಮಾಡಿಕೊಳ್ಳೋಕೆ ಹೆಣಗಾಡುತ್ತೇವೆ. ಯಾವ ಸಂದರ್ಭದಲ್ಲಿ ನಿಮ್ಮ ಪ್ರತಿಕ್ರಿಯೆ ಏನಿರುತ್ತೋ ಒಂದೂ ಅರ್ಥವಾಗಲ್ಲ. ಒಂದೊಂದು ಬಾರಿ ಸಣ್ಣ ವಿಷಯಕ್ಕೆ ಭೂಮಿ ತಲೆ ಮೇಲೆ ಬಿದ್ದವರ ಥರ ಆಡೋದು, ಇನ್ನೊಮ್ಮೆ ತಲೆ ಹೋಗೋ ವಿಷಯವನ್ನು ನಿಮ್ಮೊಳಗೆ ಇಟ್ಟುಕೊಂಡು ಕೊರಗುವುದು. ಅಸಲಿಗೆ ನೀವು ಯಾವಾಗ ಹೇಗೆ ಆಡುತ್ತೀರಾ ಅಂತ ನಿಮ್ಮನ್ನು ಸಾಕಿದ ತಂದೆಗೂ ಅರ್ಥವಾಗಲ್ಲ. ಕಟ್ಟಿಕೊಂಡ ಗಂಡನ ಕಥೆಯಂತೂ ಗೋವಿಂದ ಅಂತನೋ. ಆಹಾ, ಇಂಥ ಮಾತುಗಳು ಮುತ್ತು ಉದುರಿದಂತೆ ಉದುರುತ್ತದೆ. ಆದರೆ ನಾವ್ಯಾಕೆ ಹಾಗೆ ಅಂತ ನಮ್ಮ ಪರಿಸ್ಥಿತಿಯ ಹಿನ್ನೆಲೆ ಯಾವತ್ತಾದರೂ ಯೋಚಿಸುತ್ತೀರಾ? ನಮ್ಮ ಸಮಾಜ ಹುಡುಗರನ್ನು ನೋಡುವ ಮನಸ್ಥಿತಿಯೇ ಬೇರೆ, ಹುಡುಗಿಯರನ್ನು ನೋಡುವ ಮನಸ್ಥಿತಿಯೇ ಬೇರೆ. ಹುಡುಗರು ಏನೇ ಮಾಡಿದರೂ ಸರಿ, ನೀವು ಸರ್ವಾಧಿಕಾರಿಗಳಂತೆ ನಮ್ಮನ್ನು ಹಿಡಿತದಲ್ಲಿ ಇಟ್ಟುಕೊಳ್ಳುವುದಕ್ಕೆ ದಾರಿ ಹುಡುಕುತ್ತೀರಾ. ನಾವು ಹುಡುಗಿಯರು ನಮ್ಮ ಇಷ್ಟದಂತೆ ಇರಲು ಪ್ರಯತ್ನಿಸುತ್ತೇವೆ. ನೀನು ಹೀಗಿದ್ದರೆ ಅವರು ಏನನ್ನುತ್ತಾರೆ, ಇವರು ಏನನ್ನುತ್ತಾರೆ, ಹೇಳಿದ್ದನ್ನು ಕೇಳು, ಹೆಚ್ಚು ಮಾತಾಡಬೇಡ. ನಿನ್ನ ಅಭಿಪ್ರಾಯ ಕೇಳಿದವರು ಯಾರೋ, ಅಲ್ಲಿ ಹೋಗಬೇಡ, ಇಲ್ಲಿ ಬರಬೇಡ.
ಅವನ ಜೊತೆ ಇರಬೇಡ, ಜನ ತಪ್ಪು ತಿಳಿಯುತ್ತಾರೆ. ಇವಳ ಜೊತೆಯಲ್ಲಿಯೇ ಇರು, ಹಾಗೆ ಮಾತಾಡಬೇಡ, ಹೀಗೆ ಕೂರಬೇಡ. ಯಾರು ಏನೇ ಅಂದರೂ ಸಹಿಸಿಕೋ, ಏಕೆಂದರೆ ಹೆಣ್ಣು ಕ್ಷಮೆಯ ಧಾರಿತ್ರಿ. ಯಾರಾದರೂ ಅವಮಾನಿಸಿದರೆ ಸುಮ್ಮನಿರು. ನೀನು ಎದುರುತ್ತರ ಕೊಟ್ಟರೆ ನಿನ್ನನ್ನು ಕೊಬ್ಬಿದ ಹುಡುಗಿ ಅನ್ನುತ್ತಾರೆ. ನಿನ್ನ ಭಾವನೆಗಳನ್ನು ಎಂದಿಗೂ ವ್ಯಕ್ತಪಡಿಸಬೇಡ, ಅವುಗಳನ್ನು ನಿನ್ನಲ್ಲೇ ಇಟ್ಟುಕೋ, ಏಕೆಂದರೆ ಅದು ಮರ್ಯಾದೆಯ ಪ್ರಶ್ನೆ. ಹುಫ್, ಹೀಗೆ ಒಂದ ಎರಡ. ಒಂದು ವಿಷಯ ಹೇಳು ರಿಷಿ, ನಿಮ್ಮನ್ನು ಹೀಗೆ ಹೇಳಿ ಬೆಳೆಸುತ್ತಾರೇನೋ? ಇಲ್ಲ ಅಲ್ವಾ? ಎಲ್ಲಾದರೂ ಹೊರಗೆ ಹೋದರೆ ಇಷ್ಟು ಗಂಟೆ ಒಳಗೆ ಮನೆಯಲ್ಲಿ ಇರು ಎಂದು ತಾಕೀತು ಮಾಡುತ್ತಾರೆ. ನಾವವರ ಮಾತು ಕೇಳದಿದ್ದರೆ ಅವರ ಮಾತು ಮೀರಿದವರು ನಾವು. ಅದೇ ಕೆಲಸ ನೀವು ಮಾಡಿದರೆ ಹುಡುಗ ಯಾರೊಡನೆಯಾದರೂ ಜಗಳವಾಡಿಕೊಂಡು ಬಂದರೆ, ಹೋ, ನಮ್ಮ ಹುಡುಗನಿಗೆ ಧೈರ್ಯ, ಯಾರನ್ನು ಬೇಕಾದರೂ ಎದುರಿಸುತ್ತಾನೆ ಎನ್ನುತ್ತಾರೆ. ಅದೇ ನಾವು ಒಂದು ಮಾತು ಒರಟಾಗಿ ಮಾತಾಡಿದರೂ ಈ ಹುಡುಗಿಗೆ ಏನ್ ಅಹಂಕಾರ, ಮನೆಯಲ್ಲಿ ಹೇಗೆ ಬೆಳೆಸಿದ್ದಾರೆ ಅನ್ನುತ್ತಾರೆ ಅಲ್ವಾ? ನಿಮಗೆ ಇಲ್ಲದಿರುವ ಕಟ್ಟುಪಾಡುಗಳೆಲ್ಲವೂ ನಮಗೆ ಹಾಗಿರು ಹೀಗಿರು ಎಂದು ಹೇಳುವುದು ಒಂದು ಥರ ಒಳ್ಳೆಯದೇ. ಏಕೆಂದರೆ ಸಮಾಜದ ಕೆಟ್ಟ ಮಾತುಗಳಿಗೆ ಆಹಾರವಾಗುವುದು ತಪ್ಪುತ್ತದೆ ಅಲ್ಲವೇ? ಹಾಗಾಗಿ ಅವರು ಮುಂಚಿತವಾಗಿಯೇ ಮುಂಜಾಗ್ರತೆಯ ಅಂಶಗಳನ್ನು ತಿಳಿಸುತ್ತಾರೆ. ಹಾಗಾಗಿ ನಮ್ಮ ಭಾವನೆಗಳು ನಗೆಪಾಟಲಿಗೀಡಾಗಬಹುದೇನೋ ಅಥವಾ ಜನರು ತಲೆಗೊಂದು ಮಾತಾಡುತ್ತಾರೆ ಎಂದೆನಿಸಿದಾಗ ಅವುಗಳನ್ನು ವ್ಯಕ್ತಪಡಿಸುವುದೇ ಇಲ್ಲ. ನಮ್ಮನ್ನು ಜಡ್ಜ್ ಮಾಡದೆ ನಮ್ಮನ್ನು ಪ್ರೀತಿಸುವವರ ಜೊತೆ ಸಣ್ಣ ಪುಟ್ಟ ಖುಷಿಯನ್ನು ಆಸ್ವಾದಿಸುತ್ತೇವೆ. ಮತ್ತೆ ನಾನೊಂದು ಮಾತು ಹೇಳಿದರೆ ಇವಳು ಭಾಷಣ ಬಿಗಿದಳು ಅಂತ ತಿಳಿಯಬೇಡ, ನನಗೆ ಅನಿಸಿದ್ದನ್ನು ನಿನ್ನ ಬಳಿ ಹೇಳಿಕೊಂಡೆ ಅಷ್ಟೇ ಅಂದೆ. ರಿಷಿ ಮೌನವಾಗಿ ನನ್ನ ಭುಜವನ್ನು ಬಳಸಿ ನನ್ನನ್ನು ಎದೆಗಾನಿಸಿಕೊಂಡ. ವರಿ, ನಿನ್ನ ಮನಸ್ಸು ನೋಯಿಸಲು ಖಂಡಿತ ನಾನು ಆ ಮಾತು ಹೇಳಲಿಲ್ಲವೇ? ಏನೋ ಹಾಗೆ ಮಾತಾಡಿದೆ ಅಷ್ಟೇ. ಆದರೆ ಒಂದು ಮಾತು, ಪ್ರಪಂಚವನ್ನು ಬದಲಾಯಿಸಲು ನನಗೆ ಸಾಧ್ಯವಿಲ್ಲ. ಆದರೆ ನಿನ್ನನ್ನು ಜಡ್ಜ್ ಮಾಡದೆ ನಿನ್ನ ಭಾವನೆಗಳಿಗೆ ಸ್ಪಂದಿಸುತ್ತೇನೆ. ಆದರೆ ಅಮ್ಮನವರು ನಮ್ಮನ್ನು ಮದುವೆಯಾಗಲು ಇನ್ನೂ ಮನಸ್ಸು ಮಾಡಿದಂತೆ ಕಾಣುತ್ತಿಲ್ಲ. ಎಸ್ ಆರ್ ನೋ ಅನ್ನುವುದನ್ನು ಹೇಳಿ ತಾಯಿ ಅಂದ. ನಾನವನ ಮಾತಿಗೆ ಉತ್ತರಿಸದೆ ಇನ್ನೂ ಗಟ್ಟಿಯಾಗಿ ಅವನನ್ನು ತಬ್ಬಿ ಹಿಡಿದೆ. ಇವನು ಎಲ್ಲರಂತಲ್ಲ, ಇನ್ನೊಬ್ಬ ವ್ಯಕ್ತಿಗೆ ನೋವು ಕೊಡಲು ಕನಸು ಮನಸ್ಸಿನಲ್ಲೂ ಬಯಸುವುದಿಲ್ಲ ಎಂದು ತಿಳಿದುಕೊಂಡೆ. ರಿಷಿಕ್ ಮತ್ತು ವರ್ಷ ಪ್ರೀತಿಯನ್ನು ಎಲ್ಲರೂ ಒಪ್ಪುತ್ತಾರಾ? ಪುನೀತ್ನಿಂದ ಎದುರಾಗುವ ಸಮಸ್ಯೆಯಾದರೂ ಏನು? ಪುನೀತ್ ಇವರಿಬ್ಬರನ್ನು ಹೇಗೆ ದೂರ ಮಾಡುತ್ತಾನೆ? ಕಾಯ್ದು ನಿರೀಕ್ಷಿಸಿ. ಭಾಗ ನಾಲ್ಕು ಮುಂದುವರಿಯುತ್ತದೆ. ಭಾಗ ನಾಲ್ಕರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.